ಇವ್ ನಾವು ನಮ್ಮ ಎಲೆಕ್ಷನ್ ಭಾಷಣ ಮಾಡ್ಕೋತ್ರಿ, ಮನೆಯೊಂದು 5 ಬಾಗಿಲು. ಈಗ ನೀವು ಹೋಗಿ ಬಂದಾಗ ಇವ್ ನಾವು ಮನೆಯೊಂದು 7 ಬಾಗಿಲು ಹಾಕೋತ. ಈಗ ಏನ್ ಮಾಡ ಏನ್ ರಾಜಶೇಖರ, ಮೂರ್ ಮೂರ್ ತಿಂಗಳಾಗ ಎರಡೆರಡು ಬಾಗಿಲು ಬರಕ ಹೋದ್ರೆ ಗಟ್ಟಿ ಆಗ್ತೀನಿ. ಅದಕ್ಕೆ ದಯಮಾಡಿ ಎಲ್ಲಾ ನಮ್ಮ ಮನೆ ಆಗಬೇಕು, ಎಲ್ಲಾ ನಮ್ಮ ಮನೆ ಆಗ್ಬೇಕಂದ್ರ ನಾಳೆ ನಮ್ಮ ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಕವು. ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಕೈತಿ. ಅದಕ್ಕೆ ದಯಮಾಡಿ ಒಂದಾನೊಂದು ಕಾಲ ಇವತ್ತು ವೇದಿಕೆ ಮೇಲೆ ಆಶೀನದಾಗಿಲ್ಲ. ಇವತ್ತು ನನ್ನ ರಾಜಕೀಯ ಗುರು ನಮ್ಮ ಅಣ್ಣ ತಮ್ಮ Umesh Katti, ರಮೇಶ್ ಕತ್ತಿ ರಾಜಕೀಯ ಗುರು ಯಾರಾದ್ರಿದ್ರ ಇವತ್ತು ದಿವಸ ನಾವು ಅಗ್ನಿ ಪೂಜನೀಯ ಭಾವನೆಯಿಂದ ನಾವು ಇವತ್ತು ದಿವಸ ನೆನೆಸೋದು ಇವತ್ತು ವಸಂತರಾವ್ ಪಾಟೀಲ್ರನ್ನ ಇವತ್ತಿಗೂ ನಾವು ನೆನೆಸ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಅವ್ರು ಇಲ್ಲದಂತ, ಅವರು ಹುಟ್ಟಿ ಬೆಳೆದಂತ ಈ ನಾಡು ಇವತ್ತು ದಿವಸ ಅಂತ ಅವ್ರ ವ್ಯಕ್ತಿ ನಮ್ಮಲ್ಲಿ ಇಲ್ಲ. ಆದ್ರೂ ಅವರು ಸಿಕ್ಕಿದ್ರು. ಇವತ್ತು ಪ್ರತಾಪಣ್ಣ ಇರ್ಬೋದು, ವಿವೇಕಣ್ಣ ಇರ್ಬೋದು, ಅಮರಣ್ಣ ಇರ್ಬೋದು, ಅವರು ಮೂರು ಜನ ಸಹಿತ ಇವತ್ತು ದಿವಸ ನಮ್ಮ ತಾಲೂಕ, ನಮ್ಮ ಜಿಲ್ಲೆ ವ್ಯವಸ್ಥಿತವಾಗಿ ಇರಬೇಕಪ್ಪ, ಇದು ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋಂಥ ಭಾವನೆಯಿಂದ ಇವತ್ತು ದಿವಸ ಅವರು ಸಹಿತ ನಿಮ್ ಜೊತೆಗಿದ್ದೀವಿ, ಎಲ್ಲರೂ ಕೂಡಿ ಸರಿ ಮಾಡೋಣ ಅನ್ನುವಂತ ನಿಟ್ಟಿನಲ್ಲಿ ಅವರು ಸಹಿತ ಇವತ್ತು ದಿವಸ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆಗ್ತದೆ. ಈ ಜೈನರಲ್ಲಿ ಜೈನ ಸಮಾಜ ಅಂತ ತಗೊಂಡ್ರಿ, ಉತ್ತಮ್ ಪಾಟೀಲ್, ರಾಸಾ ಪಾಟೀಲ್ ಫ್ಯಾಮಿಲಿ ಮುಗಿಸಿರು, ವೀರಕುಮಾರ್ ಪಾಟೀಲ್ ಮುಗಿಸಿರು, ಹಾಲ್ಮ ಸಮಾಜದಲ್ಲಿ ಚಿಂಗಳೆ ಮುಗಿಸಿರು. ಇವತ್ತು ದಿವಸ ವಸಂತರಾವ್ ಪಾಟೀಲ್ ಫ್ಯಾಮಿಲಿಯನ್ನ KMF ಅಧ್ಯಕ್ಷ ಮಾಡಿ, MLC ಮಾಡಿ ಮಾಡಿ ನಾಟಕ ಮಾಡಿ ಅದನ್ನು ಮುಗಿಸಾಕತ್ತಾರು. ಲಿಂಗಾಯತರಿಗೆ ಬಣ್ಣ ಹಚ್ಚಿದಾರು. ಮರಾಠರಾಗಿ ಇವತ್ತು ದಿವಸ ಸತ್ಯ ಪಾಟೀಲ್ ಮುಗಿಸಿರು. ಯಾವ ಓಶಿಯಾಡ ಅವ್ನ ಟಿಕೆಟ್ ಕೊಡಿಸಿ ಅವನ್ ಮಂಡಕ್ ಮಂಡಕ್ ಕುಲ್ಲಾ ಮಾಡಿಬಿಟ್ರ ಅವನ. ಅಂದ್ರೆ ಈಗ ಎಲ್ಲಾ ಸಮಾಜಗಳು ಬೇಡಾಗ್ಯಾವ, ಎಲ್ಲಾ ಸಮಾಜಗಳು ಮುಗಿಸುವಂತ ಕಾರ್ಯಕ್ರಮ. ಅದಕ್ಕೆ ದಯಮಾಡಿ ಇವತ್ತು AB Patil ಕುಮಾರಣ್ಣ ಬಂದರೆ ಎಲ್ಲಿಂದ ಬರುವಂತ ಉದ್ದೇಶ ಏನು? ನನ್ನ ಜೀವನದ ಕೊನೆಯ ಹಂತಗಳಲ್ಲಿ ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ, ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ ಎಲ್ಲೋ ನಾನು ತಪ್ಪು ಮಾಡಿದ್ರು. ಅದ್ರ ಒಳಗೆ ಇವತ್ತು ದಿವಸ ಈ ಸಂದರ್ಭದಲ್ಲಿ ಅವರು ಅಲ್ಲಿಂದ ನಿನ್ನೆ ರಾತ್ರಿ ನಾನು ಲಕ್ಷ್ಮಣ ಫೋನ್ ಮಾಡಿ ಹೇಳಿದಾಗ, ಬೆಳಿಗ್ಗೆ ಫೋನ್ ಮಾಡಿದಾಗ, ಇಲ್ಲ ರಮೇಶ್ ನಾ ಬರ್ತೀನಿ, ಲಕ್ಷ್ಮಣ ಬರ್ತಾನು, ಒಂದ್ ಸ್ವಲ್ಪ ತಡ ಆದ್ರೂ ನಾ ಬಂದು ಕಾರ್ಯಕ್ರಮಕ್ಕೆ ಹಾಜರಾಗ್ತಾನು, ನಮ್ಮ ಜನ ದಾರಿ ತಪ್ಪೋದು ಬೇಡ, ನಾವು ಸಾರಿ ದಿರಿ ಮಾಡೋಣ ಸರಿ ಮಾಡೋಣ ಅನ್ನೋ ಮಾತನ್ನ ಹೇಳೋದ್ರ ಮುಖಾಂತರ ಇವತ್ತು ದಿವಸ ಅಲ್ಲಿಂದ ಇಲ್ಲಿ ಮಠ ಬಂದವು.
ಉದ್ದೇಶ ಇಷ್ಟೇ, ನಮ್ಮ ಸಮಾಜ ವ್ಯವಸ್ಥೆ ಮುಂದುವರಿಬೇಕು. ನಮ್ಮ ಸಮಾಜ ನಮ್ಮ ಕೊನೆಯ ದಿನಗಳಲ್ಲಿ ನಮ್ಮ ಸಮಾಜ ಅಥವಾ ನಮ್ಮ ರೈತರನ್ನ ಕಟಕರ ಕೈಯಾಗ ಕೊಟ್ಟು ಹೋಗೋದು ಬೇಡ ಅನ್ನೋ ಸಲುವಾಗಿ ಎ ಬಿ ಪಾಟೀಲ್ ಇವತ್ತು ದಿವಸ ಇಲ್ಲಿ ಬಂದಿರೋ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಇವತ್ತು ದಿವಸ ಉತ್ತಮ ಪಾಟೀಲ್ ಬರಬೇಕಾಗಿತ್ತು, ಅವನು ಬರ್ತಾನಂದಿದ್ದ. ಉತ್ತಮ ಪಾಟೀಲ್ ಬಾ ಅಂತ ಹೇಳಿದ್ನಿ. ಆದ್ರೆ ಅದೇನೋ ಒಂದು ಚುನಾವಣೆ ಪ್ರಚಾರದಲ್ಲಿ ಅವರು ಒಂದು ಕ್ಯಾಂಡಿಡೇಟ್, ನಿಪ್ಪಾಣಿ ಭಾಗದ ಕ್ಯಾಂಡಿಡೇಟ್ ಇರೋದ್ರಿಂದ ಅವರು ಅಲ್ಲಿ ಚುನಾವಣೆ ಪ್ರಚಾರದಕ್ಕಾಗಿ ಅವ್ರು ಬರಕ್ಕಾಗಿಲ್ಲ. ಆದ್ರೂ ಸಹಿತ ಇವತ್ತು ವೇದಿಕೆ ಮೇಲೆ.